ಎಲ್ಲರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿ ಭಾಗ 21, 7 ಜನವರಿ 2021ರಂದು ನಡೆದಿರುವಂತಹ ಪರೀಕ್ಷೆಯ ಶಿಫ್ಟ್ 1 ಅಫಿಷಿಯಲ್ ಕ್ವಶನ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಸರಣಿಯ ಎಲ್ಲಾ ಪ್ರಶ್ನೆ ಪತ್ರಿಕೆಗಳ ಜೊತೆ RRB exam ಸಂಬಂಧಪಟ್ಟಿರುವ PDF ನೋಟ್ಸ್ಗಳನ್ನ ನಿಮ್ಗೆ ಏನಾದ್ರು ಬೇಕು ಅಂದ್ರೆ, ಇಂಪಾರ್ಟೆಂಟ್ ಆಗಿರೋ PDF ನೋಟ್ಸ್ಗಳು ಕನ್ನಡ ಭಾಷೆಯಲ್ಲಿ ಬೇಕು ಅಂದ್ರೆ ನೀವು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಬೇಕು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ವಾಟ್ಸ್ಆಪ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ 99 ರುಪೀಸ್ ಅನ್ನ ಪೇ ಮಾಡಿ ಆ ಗ್ರೂಪ್ಗೆ ಜಾಯ್ನ್ ಆಗಬೇಕು. ವಿಶ್ವದಲ್ಲಿ ಅತ್ಯಂತ ಜನನಿಬಿಡ ಸಮುದ್ರ ಮಾರ್ಗ ಯಾವುದು? ಈ ಕ್ವಶನ್ಸ್ ಎಲ್ಲ 2021ರಲ್ಲಿ ಎಕ್ಸಾಮ್ ನಡೆದಿತ್ತಲ್ಲ, ಅದರಲ್ಲಿ ಬಂದಿರುವಂತಹ ಅಫಿಷಿಯಲ್ ಕ್ವಶನ್ಸ್ ಇವು. ಸೊ ಸರಿಯಾದಂತ ಉತ್ತರ ಉತ್ತರ ಅಟ್ಲಾಂಟಿಕದ ಸಮುದ್ರ ಮಾರ್ಗ ವಿಶ್ವದ ಅತ್ಯಂತ ಜನನಿಬಿಡ ಸಮುದ್ರ ಮಾರ್ಗವಾಗಿದೆ. ಉತ್ತರ ಅಟ್ಲಾಂಟಿಕ ಸಮುದ್ರ ಮಾರ್ಗವು ವಿಶ್ವದ ಎರಡು ಕೈಗಾರಿಕಾ ಅಭಿವೃದ್ಧಿ ಹೊಂದಿದ ಭಾಗಗಳನ್ನ ಸಂಪರ್ಕ ಮಾಡುತ್ತೆ, ಹಾಗಾಗಿ ಅತ್ಯಂತ ಜನನಿಬಿಡ ಸಮುದ್ರ ಮಾರ್ಗ ಆಗತ್ತೆ. ಜೊತೆಗೆ ಈ ಒಂದು ಮಾರ್ಗ ಏನಿದೆ, ಯುರೋಪಿನ ಪಶ್ಚಿಮ ಕರಾವಳಿ ಬಂದರುಗಳನ್ನ ಉತ್ತರ ಅಮೆರಿಕಾದ ಪೂರ್ವ ಕರಾವಳಿಯ ಬಂದರುಗಳ ಜೊತೆಗೆ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಇದು ವಿಶ್ವದ ಉಳಿದ ಭಾಗಗಳ ಸಂಯೋಜಿತ ವಿದೇಶಿ ವ್ಯಾಪಾರಕ್ಕಿಂತ ಹೆಚ್ಚಿನ ವಿದೇಶಿ ವ್ಯಾಪಾರವನ್ನ ಸಾಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಲ್ಲದೆ ವಿಶ್ವದಲ್ಲಿ ವಿದೇಶಿ ವ್ಯಾಪಾರದ ನಾಲ್ಕನೇ ಒಂದು ಭಾಗ ಈ ಮಾರ್ಗದ ಮೂಲಕ ಚಲಿಸುತ್ತೆ ಅನ್ನೋದು ಬಹಳ ವಿಶೇಷವಾಗಿರತಕ್ಕಂಥ ಮಾಹಿತಿ. ಇನ್ನು ಉತ್ತರ ಪೆಸಿಫಿಕ್ ಸಮುದ್ರ ಮಾರ್ಗ ಉತ್ತರ ಅಮೆರಿಕ ಮತ್ತು ಪೂರ್ವ ಏಷ್ಯಾವನ್ನು ಹಡಗು ಸಂಚಾರಕ್ಕಾಗಿ ಮುಖ್ಯ ಸಮುದ್ರ ಮಾರ್ಗವಾಗಿ ಸಂಪರ್ಕವನ್ನ ಮಾಡುತ್ತೆ. ಇಂಪಾರ್ಟೆಂಟ್ ಆಗಿರುವಂತಹ ಪನಾಮ ಕಾಲುವೆ ದಕ್ಷಿಣ ಪೆಸಿಫಿಕ್ ಸಮುದ್ರ ಮಾರ್ಗದ ಮೂಲಕ ಪಶ್ಚಿಮ ಯುರೋಪ್ ಮತ್ತು ಉತ್ತರ ಅಮೆರಿಕವನ್ನು ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಪೆಸಿಫಿಕ್ ದ್ವೀಪಗಳ ಸಣ್ಣ ಸಂಖ್ಯೆಯೊಂದಿಗೆ ಸಂಪರ್ಕ ಮಾಡುವಂತ ಕೆಲಸವನ್ನ ಕೂಡ ಮಾಡುತ್ತೆ. ಇದರ ಜೊತೆ ಕೇಪ್ ಆಫ್ ಗುಡ್ ಹೋಪ್ ಮಾರ್ಗವು ಪೂರ್ವ ಏಷ್ಯಾ ಮತ್ತು ಯುರೋಪ್ನ ಆಫ್ರಿಕಾದ ದಕ್ಷಿಣ ಭಾಗಗಳ ಜೊತೆ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಇವೆಲ್ಲ ಆಯ್ಕೆಗಳಲ್ಲಿ ಇನ್ನಿತರ ಆಯ್ಕೆಗಳಿದ್ವಲ್ಲ, ಅದ್ರ ಬಗ್ಗೆ ಅಡಿಷನಲ್ ಮಾಹಿತಿಗಳಷ್ಟೇ ಇದು. ನೆಕ್ಸ್ಟ್, ಭಾರತವು ತನ್ನ ಮೊದಲ ಪರಮಾಣು ಬಾಂಬನ್ನು ಯಾವಾಗ ಪರೀಕ್ಷಿಸಿತು? ಆನ್ಸರ್ ಮಾಡಕ್ ಟ್ರೈ ಮಾಡಿ. ಭಾರತ ತನ್ನ ಮೊದಲ ಪರಮಾಣು ಬಾಂಬನ್ನ ಯಾವಾಗ ಪರೀಕ್ಷೆ ಮಾಡ್ತು? 1974. ಭಾರತ ತನ್ನ ಮೊದಲ ಯಶಸ್ವಿ ಪರಮಾಣು ಬಾಂಬನ್ನ 1974ರಲ್ಲಿ ಪರೀಕ್ಷೆ ಮಾಡಿತ್ತು. ಇದಕ್ಕೆ ಆಪರೇಷನ್ ಸ್ಮೈಲಿಂಗ್ ಬುದ್ಧ ಅನ್ನೋ ಹೆಸರನ್ನ ಇಡಲಾಗಿತ್ತು. ಭಾರತೀಯ ಸೇನೆಯ ಹಲವು ಪ್ರಮುಖ ಭಾರತೀಯ ಜನರಲ್ಗಳ ಮೇಲ್ವಿಚಾರಣೆಯಲ್ಲಿ ರಾಜಸ್ಥಾನದ ಪೋಖ್ರಾನ್ ಪರೀಕ್ಷಾ ಕೇಂದ್ರದಲ್ಲಿ ಸೇನಾ ಸೌಲಭ್ಯದಲ್ಲಿ ಬಾಂಬ್ ಅನ್ನ ಸ್ಫೋಟ ಮಾಡಲಾಯಿತು. ಭಾರತದ ಮೊದಲ ಯಶಸ್ವಿ ಪರಮಾಣು ಬಾಂಬ್ ಪರೀಕ್ಷೆ ಇದಾಗಿತ್ತು.
ಇದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ 5 ಕಾಯಂ ಸದಸ್ಯರಲ್ಲದ ದೇಶದಿಂದ ಮೊದಲ ದೃಢೀಕರಿಸಿದ ಪರಮಾಣು ಶಸ್ತ್ರಾಸ್ತ್ರ ಪರೀಕ್ಷೆಯಾಗಿತ್ತು. ಈ ಪ್ರಯೋಗ ಎಲ್ಲಿ ನಡೆದಿತ್ತು ಅಂತ ನಿಮ್ಗೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಬರ್ಬೋದು. ನಡೆದಂತಹ ರಾಜ್ಯ ರಾಜಸ್ಥಾನ. ಅಲ್ಲಿ ಸೇನಾ ನೆಲೆ ಇದೆ ಪೋಖ್ರಾನ್ ಅಂತ, ಪೋಖ್ರಾನ್ ಪರೀಕ್ಷಾ ಕೇಂದ್ರ PTR ಅಂತ ಕರಿತೀವಿ. ಅಲ್ಲಿ ಇದನ್ನು ನಡೆಸಲಾಯಿತು. 1974ರಲ್ಲಿ ಇದನ್ನ ನಡೆಸಲಾಯಿತು. ಯಾಕೆ ಇದನ್ನ ಮಾಡುವಂತ ಅನಿವಾರ್ಯತೆ ಬಂತು ಅಂದ್ರೆ 1971ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದಿತ್ತು. ಸೊ ಮುಂದಿನ ದಿನಗಳಲ್ಲಿ ಬರಬಹುದಾದಂತಹ ಅಪಾಯದ ಮುನ್ಸೂಚನೆಯನ್ನು ಅರಿದಂತಹ ಭಾರತ ಈ ಒಂದು ಆಪರೇಷನ್ ಸ್ಮೈಲಿಂಗ್ ಬುದ್ಧ ಎನ್ನುವ ಯಶಸ್ವಿ ಪರಮಾಣು ಬಾಂಬ್ ಪರೀಕ್ಷೆಯನ್ನ ಯಶಸ್ವಿಯಾಗಿ ಮಾಡಿತು. ಈ ಪರೀಕ್ಷೆಯನ್ನ ಭಾರತೀಯ ವಿದೇಶಾಂಗ ಸಚಿವಾಲಯ ಶಾಂತಿಯುತ ಪರಮಾಣು ಸ್ಫೋಟ ಅಂತ ವಿವರಣೆಯನ್ನ ಕೊಡ್ತು. ಮುಂದಿನ ಪ್ರಶ್ನೆ ಈ ತರ ಇದೆ. 2023ರಲ್ಲಿ ಏಷ್ಯನ್ ಕಪ್ ಫುಟ್ಬಾಲ್ ಪಂದ್ಯಾವಳಿಯನ್ನ ಯಾವ ದೇಶ ಆಯೋಜನೆ ಮಾಡುತ್ತೆ? ನೋಡಿ, 2021ರಲ್ಲಿ ನಡೆದಂತ ಎಕ್ಸಾಮು, ಕರೆಂಟ್ ಅಫೇರ್ಸ್ ನ ಫ್ಯೂಚರಿಸ್ಟಿಕ್ ಕ್ವಶನ್ ಇದು. ಈಗ ಪ್ರೆಸೆಂಟ್ ಟೈಮ್ ಲೈನ್ ನೋಡಿದ್ರೆ ಇದು 2023 ಪಾಸ್ಟ್ ಕ್ವಶನ್ಸ್ ಆಗುತ್ತೆ, ಬಟ್ ಆಗ ಫ್ಯೂಚರ್ ಅಲ್ಲಿ ಕೇಳಿದಂತ ಕ್ವಶನ್ ಇದು. ಕತಾರ್ ಇದಕ್ಕೆ ಸರಿಯಾದ ಉತ್ತರ. 2023ರ AFC Asian cup ಪಂದ್ಯಾವಳಿಯ 18ನೇ ಆವೃತ್ತಿಯನ್ನ ಕತಾರಲ್ಲಿ ಆಯೋಜನೆ ಮಾಡಲಾಗಿತ್ತು. ಏಷ್ಯನ್ ಫುಟ್ಬಾಲ್ ಕಾನ್ಫೆಡರೇಷನ್ ಅಂತ ನಾವು ಕರಿತೀವಿ. 17 ಅಕ್ಟೋಬರ್ 2022ರಂದು ಇದನ್ನ ನಡೆಸಲಾಗಿತ್ತು. ಸೊ ಇದ್ರ ಬಗ್ಗೆ ತಿಳ್ಕೊಂಡ್ರಿ, ಮಾಹಿತಿಗಳು ಬೇಕು ಅಂದ್ರೆ ಕರೆಂಟ್ ಅಫೇರ್ಸ್ ಆಗಿರೋದ್ರಿಂದ ಜಾಸ್ತಿ ಅಪ್ಡೇಟ್ ಮಾಡ್ತಿಲ್ಲ, ಜೊತೆಗೆ ಇದಾಗೋಗಿದೆ, ಹಾಗಾಗಿ ನಾನಿಲ್ಲಿ ಅಪ್ಡೇಟ್ ಮಾಡ್ತಾ ಇಲ್ಲ. ಮುಂದಿನ ಪ್ರಶ್ನೆ ಈ ತರ ಇದೆ. 1920 ಮತ್ತು 22ರಲ್ಲಿ ಅಸಹಕಾರ ಚಳವಳಿಯ ನೇತೃತ್ವವನ್ನ ಕೆಳಕಂಡ ಯಾರು ವಹಿಸಿಕೊಂಡಿದ್ರು? ಸೊ ಮಹಾತ್ಮ ಗಾಂಧೀಜಿಯವರು 1920ರಿಂದ 22ರ ನಡುವಿನ ಅಸಹಕಾರ ಚಳವಳಿಯ ನೇತೃತ್ವವನ್ನ ವಹಿಸಿಕೊಂಡಿದ್ರು. 1920ನೇ ಇಸ್ವಿಯಲ್ಲಿ ಅಸಹಕಾರ ಚಳವಳಿ ಆರಂಭ ಆಗುತ್ತೆ. ಅಸಹಕಾರ ಚಳವಳಿಯು ಗಾಂಧೀಜಿಯವರ ಒಂದು ದೊಡ್ಡ ಮಟ್ಟದ ರಾಜಕೀಯ ಚಳವಳಿ ಅಂತ ಹೇಳ್ಬೋದು, ಜೊತೆಗೆ ಮೊದಲ ಅತಿ ದೊಡ್ಡ ರಾಜಕೀಯ ಚಳವಳಿ ಅಂತ ಹೇಳ್ಬೋದು. ಸೆಪ್ಟೆಂಬರ್ 5, 1920ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನೇತೃತ್ವದಲ್ಲಿ INC ಅಂತ ಕರಿತೀವಿ, ಇದನ್ನ ಸ್ಥಾಪನೆ ಮಾಡಲಾಯಿತು. ಪಕ್ಷವು ಅಸಹಕಾರ ಕಾರ್ಯಕ್ರಮವನ್ನ ಸೆಪ್ಟೆಂಬರ್ 1920ರಲ್ಲಿ ಕಲ್ಕತ್ತಾದಲ್ಲಿ ಕಾಂಗ್ರೆಸ್ ಅಧಿವೇಶನವನ್ನ ಮಾಡುವ ಮೂಲಕ ಪ್ರಾರಂಭ ಮಾಡಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಗಪುರ ಅಧಿವೇಶನ ಡಿಸೆಂಬರ್ 1920ರಲ್ಲಿ ಅಸಹಕಾರ ಚಳವಳಿಯನ್ನ ಅಂಗೀಕಾರ ಮಾಡಲಾಯಿತು. ರೌಲಟ್ ಕಾಯ್ದೆ, ಜಲಿಯನ್ ವಾಲಾಬಾಗ್ ದುರಂತ ಮತ್ತು ಖಿಲಾಫತ್ ಚಳವಳಿಗಳು ಅಸಹಕಾರ ಚಳವಳಿಗೂ ಮುಂಚೆಗೆ ನಡೆದಿದ್ವು ಅನ್ನೋದು ನಿಮಗೆ ಮಾಹಿತಿ ಇರಬೇಕು. ಇವೆಲ್ಲ ಇಂಪಾರ್ಟೆಂಟ್ ಆಗಿರೋ ಅಪ್ಡೇಟ್ಸ್ಗಳು. ಇನ್ನು ಅಸಹಕಾರ ಚಳವಳಿಯ ಉದ್ದೇಶ ಏನಿತ್ತು ಅಂದ್ರೆ ಶಾಂತಿಯುತ ಮಾರ್ಗದ ಮೂಲಕ ಸ್ವರಾಜ್ಯವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. ಕೊನೆಗೇನಾಯ್ತು ಅಂದ್ರೆ 1922ನೇ ಇಸ್ವಿಯಲ್ಲಿ ಚೌರಿ ಚೌರಾ ಅನ್ನೋ ಘಟನೆ ನಡೆಯುತ್ತೆ. ಈ ಘಟನೆಯಿಂದ ಮನನೊಂದಂತಹ ಮಹಾತ್ಮ ಗಾಂಧೀಜಿ ಅಸಹಕಾರ ಚಳವಳಿಯಿಂದ ಹಿಂದೆ ಸರಿತಾರೆ.
ಜವಾಹರ್ಲಾಲ್ ನೆಹರು ಅವ್ರ ಬಗ್ಗೆ ಹೇಳೋದಾದ್ರೆ ಭಾರತದ ಅತ್ಯಂತ ದೀರ್ಘಾವಧಿಯ ಪ್ರಧಾನಮಂತ್ರಿಗಳು ಅಟ್ ಪ್ರೆಸೆಂಟ್ ಟೈಮ್ ಲೈನ್ ಅಲ್ಲಿ. ಭಾರತೀಯ ಸಂವಿಧಾನದ ಪೀಠಿಕೆಯ ವಾಸ್ತುಶಿಲ್ಪಿ ಅಂತ ಕರೆಯಲಾಗುತ್ತೆ. ಜೊತೆಗೆ ನಮ್ಮ ಪಂಚವಾರ್ಷಿಕ ಯೋಜನೆಗಳನ್ನ ಜಾರಿಗೆ ತಂದಂತ ಯೋಜನಾ ಆಯೋಗ ಅದರ ಮೊಟ್ಟ ಮೊದಲ ಅಧ್ಯಕ್ಷರು. 1955ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ಇವರು ತಮಗ್ ತಾವೇ ಕೊಡ್ಕೊಂಡಿರ್ತಾರೆ. ಇನ್ನು ಪಂಚಾಯತ್ ರಾಜ್ ಅನ್ನೋ ಹೆಸರನ್ನ ನೀಡಿದಂತವರು ಕೂಡ ಜವಾಹರ್ಲಾಲ್ ನೆಹರು. ಸುಭಾಷ್ ಚಂದ್ರ ಬೋಸ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಆಯ್ಕೆಯಾದ ಅಧ್ಯಕ್ಷರು. ನೆಕ್ಸ್ಟ್, ದ್ವಿತೀಯ ಮಹಾಯುದ್ಧದ ಸಮಯದಲ್ಲಿ ವಿದೇಶದಿಂದ ಪಶ್ಚಿಮ ಶಕ್ತಿಗಳ ವಿರುದ್ಧ ಭಾರತೀಯ ರಾಷ್ಟ್ರೀಯ ಸೇನೆಯನ್ನ ಮುನ್ನಡೆಸಿದಂತವ್ರು ಇವರೇನೆ. ನಮ್ಮ ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಈಗ ನಾನು ಮಾಹಿತಿ ಕೊಡ್ತಿರ್ತಕ್ಕಂಥದ್ದು ಆಪ್ಷನ್ಗಳಲ್ಲಿ. ಇನ್ನು ಮೋತಿಲಾಲ್ ನೆಹರು ಅವರು ಸ್ವರಾಜ್ಯ ಪಕ್ಷದ ಮೊದಲ ಕಾರ್ಯದರ್ಶಿಗಳು. ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಸ್ವರಾಜ್ಯ ಪಕ್ಷದ ಸ್ಥಾಪಕರಾಗಿರ್ತಾರೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ನ ಘಟಕವಲ್ಲ? ಮುಂದಿನ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕಾಗದ. ಮೆಮೊರಿ, CPU ಮತ್ತು ALU ಕಂಪ್ಯೂಟರ್ನ ಭಾಗಗಳಾಗಿರ್ತವೆ. ಒಂದು ಕಂಪ್ಯೂಟರ್ ಎನ್ನುವುದು ಡೇಟಾವನ್ನ ಸ್ವೀಕರಿಸುವ, ಅದನ್ನ ಪ್ರತಿಕ್ರಿಯೆಗೊಳಿಸುವ ಮತ್ತು ಅರ್ಥಪೂರ್ಣ ಮಾಹಿತಿಯನ್ನ ನೀಡುವ ಒಂದು ಎಲೆಕ್ಟ್ರಾನಿಕ್ ಸಾಧನವಾಗಿರುತ್ತೆ. ಕಂಪ್ಯೂಟರ್ನಲ್ಲಿ ಪ್ರಕ್ರಿಯೆಗೊಳಿಸಿದ ಡೇಟಾವನ್ನ ಮಾಹಿತಿ ಅಂತ ಕರೀತಾರೆ, ಇನ್ಫಾರ್ಮೇಶನ್ ಅಂತ ಹೇಳ್ತೀವಿ. ಕಂಪ್ಯೂಟರ್ ಅನ್ನೋ ಪದ ಕಂಪ್ಯೂಟರ್ಸ್ ಅಥವಾ ಕಂಪ್ಯೂಟೇರ್ ಅನ್ನೋ ಲ್ಯಾಟಿನ್ ಪದದಿಂದ ಬಂದಿರುತ್ತೆ. ಕಂಪ್ಯೂಟರ್ನಲ್ಲಿ ಕಾರ್ಯನಿರ್ವಹಣಾ ಘಟಕಗಳು ಯಾವುದು ಅಂದ್ರೆ ಇನ್ಪುಟ್, CPU, output ಇವುಗಳು ಪ್ರಮುಖವಾಗಿರ್ತವೆ. CPU ಅಂದ್ರೆ ನಿಮ್ಗೆಲ್ಲ ಗೊತ್ತು, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ, ಕಂಪ್ಯೂಟರ್ನ ಬ್ರೈನ್ ಅಂತ ಕೂಡ ಇದನ್ನ ಕರೆಯಲಾಗುತ್ತೆ. ಇನ್ನು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ನ ಮೂರು ಭಾಗಗಳು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ ಇಲ್ಲಿ, ನೀವು ಬೇಕಂದ್ರೆ ಇದನ್ನ ಓದ್ಕೋಬಹುದು. ನೆಕ್ಸ್ಟ್, ಶ್ವಾಸಕೋಶದ ಸಂಬಂಧಿತ ವಿವಿಧ ರೋಗಗಳಿಗೆ ಯಾವ ರೀತಿಯ ಮಾಲಿನ್ಯ ಕಾರಣವಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ವಾಯು ಮಾಲಿನ್ಯ. ವಾಯು ಮಾಲಿನ್ಯ ನಮ್ಮ ದೇಹದ ಹೆಚ್ಚಿನ ಅಂಗಗಳು ಮತ್ತು ವ್ಯವಸ್ಥೆಯ ಮೇಲೆ ಪರಿಣಾಮವನ್ನ ಬೀರುತ್ತೆ, ನೇರವಾಗಿ ಮತ್ತು ಡೈರೆಕ್ಟ್ಲಿ ಅಂಡ್ ಇಂಡೈರೆಕ್ಟ್ಲಿ ಅಂತ ಕರಿತೀವಲ್ಲ. ವಾಯು ಮಾಲಿನ್ಯ ದೇಹದ ಹೆಚ್ಚಿನ ಅಂಗಗಳ ಮೇಲೆ ನೇರವಾಗಿ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪರಿಣಾಮವನ್ನ ಬೀರುತ್ತೆ. ಇದರಲ್ಲಿ ವಾಯು ಮಾಲಿನ್ಯದಿಂದಾಗಿ ಶ್ವಾಸಕೋಶ ಸಂಬಂಧಿತ ವಿವಿಧ ರೋಗಗಳು ಬರ್ತವೆ. ಅದರಲ್ಲಿ COPD ಅಂತವಿ, ಕ್ರಾನಿಕ್ ಅಬ್ಸಾರ್ಪ್ಟಿವ್ ಪಲ್ಸನರಿ ಡಿಸೀಸ್ ಅಂತ. ಅದಾದ್ಮೇಲೆ ಅಸ್ತಮಾ, ಶ್ವಾಸಕೋಶದ ಕ್ಯಾನ್ಸರ್. ವಾಯು ಮಾಲಿನ್ಯಕಾರಕಗಳು ಮೂಲಗಳನ್ನ ಅವಲಂಬಿಸಿ ಸಂಕೀರ್ಣ ರಾಸಾಯನಿಕ ಮತ್ತು ಭೌತಿಕ ಗುಣಲಕ್ಷಣಗಳನ್ನ ಹೊಂದಿರ್ತವೆ. ಜೊತೆಗೆ ಕಲ್ಲಿದ್ದಲು ಗಣಿಗಾರಿಕೆಯಲ್ಲಿ ಸಾಮಾನ್ಯವಾಗಿ ಶ್ವಾಸಕೋಶದ ರೋಗಗಳು ಕಂಡುಬರ್ತವೆ. ಅದಕ್ಕೆ ಪ್ರಮುಖವಾದ ಕಾರಣ ನ್ಯೂಮೋಕೋನಿಯೋಸಿಸ್ ಅಂತ. ಇದು ಕಲ್ಲಿದ್ದಲು ಗಣಿಗಾರಿಕೆಯಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇದು ಶ್ವಾಸಕೋಶದ ರೋಗವನ್ನ ಉಂಟು ಮಾಡುತ್ತೆ ಕಲ್ಲಿದ್ದು ಗಣಿಗಾರಿಕೆಯಲ್ಲಿ.
ಇನ್ನಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂದ್ರೆ ನೀವು ನೋಡ್ಕೋಬಹುದಾಗಿರುತ್ತೆ, ನೋಡ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡಿ. ಇನ್ ಭಾರತದಲ್ಲಿ ಎಷ್ಟು ಸಂಸ್ಥೆಗಳು ವಿಶ್ವಸಂಸ್ಥೆಯ ಭಾಗವಾಗಿವೆ ಅಂತ ಪ್ರಶ್ನೆ ಇದೆ ಮುಂದಿನದು. ಕೆಲವು ಸ್ಟ್ಯಾಟಿಕ್ GK ನಂಬರ್ಗಳು ಬದಲಾವಣೆ ಆಗ್ತವೆ, ನೀವು ಅದನ್ನ ಕಾಲ ಕಾಲಕ್ಕೆ ಅಪ್ಡೇಟ್ ಮಾಡ್ಕೋಬೇಕು. ಸರಿಯಾದ ಉತ್ತರ 26. ವಿಶ್ವಸಂಸ್ಥೆ ಅನ್ನೋದು ಒಂದು ಅಂತರ್ ಸರ್ಕಾರಿ ಸಂಸ್ಥೆಯಾಗಿದೆ, ಅಂತಾರಾಷ್ಟ್ರೀಯ ಮಟ್ಟದ ಅಂತರ್ ಸರ್ಕಾರಿ ಸಂಸ್ಥೆ. ಜಗತ್ತನ್ನ ಸುರಕ್ಷಿತವಾಗಿಡ್ಬೇಕು ಅಂತ ಹೇಳಿ ಸ್ಥಾಪನೆಯಾದಂತಹ ಒಂದು ಸಂಸ್ಥೆ. ವಿಶ್ವ ಸಮರ ಎರಡನೇ ಮಹಾಯುದ್ಧದ ನಂತರ ಮೂರನೇ ಮಹಾಯುದ್ಧ ಆಗ್ಬಾರ್ದು ಅಂತ ಹೇಳಿ ರಚನೆಯಾದಂತಹ ಸಂಸ್ಥೆ ವಿಶ್ವಸಂಸ್ಥೆ. 1945ರ ಅಕ್ಟೋಬರ್ 24ರಂದು ಇದರ ಸ್ಥಾಪನೆಯಾಗುತ್ತೆ. ಆರಂಭವಾದಾಗ ಜೂನ್ 26, 1945ರಲ್ಲಿ ಭಾರತ ಸೇರಿದಂತೆ 50 ದೇಶಗಳು ವಿಶ್ವಸಂಸ್ಥೆಯ ಚಾರ್ಟರ್ಗೆ ಸಹಿ ಹಾಕಿತ್ತು. ಇದು ನಿಮ್ಗೆ ಒಂದು ಪಾಯಿಂಟ್ ಗೊತ್ತಿರಬೇಕು. ಇನ್ನು ವಿಶ್ವಸಂಸ್ಥೆ ನಿಮ್ಗೆ ಅಧಿಕೃತವಾಗಿರ್ಬೇಕು ಅಂದ್ರೆ 26 ಸಂಸ್ಥೆಗಳನ್ನ ಒಳಗೊಂಡಿರುತ್ತಿದ್ದು. ಓಕೆ, ಇದು ಆರಂಭ ಆದಾಗ್ಲಿಂದ ಕೂಡ ಭಾರತ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರವಾಗಿದೆ, ಇದು ನಿಮಗೆ ಗೊತ್ತಿರಬೇಕು. ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ ನ ಪ್ರಧಾನ ಕಚೇರಿ ಯಾವ ದೇಶದಲ್ಲಿದೆ ಅಂದ್ರೆ ನ್ಯೂಯಾರ್ಕ್ ಅಲ್ಲಿ ಕಂಡು ಬರುತ್ತೆ. ಇದಕ್ಕೆ ಸಹಿ ಹಾಕಿದ್ದು 26 ಜೂನ್ 1945, 50 ರಾಷ್ಟ್ರಗಳ ಪ್ರತಿನಿಧಿಗಳು ಸಹಿ ಹಾಕಿದ್ರು ಇದನ್ನ ಸ್ಥಾಪನೆ ಮಾಡಬೇಕು ಅಂತ. ಪ್ರಸ್ತುತವಾಗಿ 193 ಸದಸ್ಯ ರಾಷ್ಟ್ರಗಳನ್ನ ನಾವು ನೋಡ್ತೀವಿ. ಇಷ್ಟು ಮಾಹಿತಿಗಳು ನಿಮಗೆ ಸದ್ಯಕ್ಕೆ ಗೊತ್ತಿದ್ರೆ ಸಾಕಾಗತ್ತೆ. ಮುಂದೆ ನಿಮಗೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು ಆಂಟೋನಿಯೋ ಗುಟರಸ್, ದಕ್ಷಿಣ ಸುಡಾನ್ ವಿಶ್ವಸಂಸ್ಥೆಯ ಹೊಸ ಸದಸ್ಯ ರಾಷ್ಟ್ರ. ಯಾವ್ದಾದ್ರು ಅಡಿಷನಲ್ ಆಗಿ ಆಡ್ ಆಗಿದ್ರೆ ರೀಸೆಂಟ್ ಆಗಿ ಇದನ್ನ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಪ್ರಧಾನ ಕಾರ್ಯದರ್ಶಿಗಳ ಹುದ್ದೆ ಬದಲಾವಣೆ ಆದ್ರೆ ಅದನ್ನ ಅಡಿಷನಲ್ ಆಗಿ ಚೆಕ್ ಮಾಡ್ಕೊಳ್ಳಿ, ಪ್ರೆಸೆಂಟ್ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ. ಜೊತೆಗೆ ಅವ್ರು ಯಾವ ದೇಶದವರು, ಅವರಿಂದ ಯಾರಿದ್ರು ಎಲ್ಲವನ್ನ ಕೂಡ ನೋಡ್ಕೋತಾ ಇರ್ಬೇಕು. ನೆಕ್ಸ್ಟ್, ಯಾವ ಭಾರತೀಯ ಮಸಾಲೆಗಾಗಿ ಭಾರತ ಸರ್ಕಾರ US ಪೇಟೆಂಟ್ಗೆ ಸವಾಲು ಹಾಕಿತು ಮತ್ತು ಅದನ್ನು ಹಿಂತೆಗೆದುಕೊಳ್ಳುವಂತೆ ಒತ್ತಾಯಿಸಿತು? ಸರಿಯಾದ ಉತ್ತರ ಹಳದಿ. ಇದು ಕೂಡ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಿರೋ ಪ್ರಶ್ನೆ, ಆ ಕಾಲಮಾನದ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಿರೋ ಪ್ರಶ್ನೆ, ಹಾಗಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇಲ್ಲ. ನೆಕ್ಸ್ಟ್, 2011ರ ಜನಗಣತಿ ಪ್ರಕಾರ ಭಾರತದ ಅತ್ಯಂತ ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ ಯಾವುದು? ಸೊ ಗೊತ್ತಿರ್ತಿದೆ ಎಲ್ರಿಗೂ, ಉತ್ತರ ಪ್ರದೇಶ. 7ನೇ ಗಣತಿಯನ್ನ 2011ರಲ್ಲಿ ಮಾಡಿದ್ರು. ಸ್ವಾತಂತ್ರ್ಯ ಬಂದ ನಂತರ ಮಾಡಿರುವಂತಹ 7ನೇ ಗಣತಿ. 10 ವರ್ಷಗಳಿಗೊಮ್ಮೆ ಮಾಡುವಂತಹ ಗಣತಿ ಇದು. 10 ವರ್ಷಗಳಿಗೊಮ್ಮೆ ಜನಸಂಖ್ಯೆ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಡೇಟಾವನ್ನ ಸಂಗ್ರಹಿಸಿ, ಸಂಕಲಿಸಿ, ವಿಶ್ಲೇಷಿಸಿ ಪ್ರಸಾರ ಮಾಡುವಂತಹ ಪ್ರಕ್ರಿಯೆಯನ್ನ ಜನಗಣತಿ ಅಂತ ಕರಿತೀವಿ. ಉತ್ತರ ಪ್ರದೇಶ ರಾಜ್ಯ ಭಾರತದ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ರಾಜ್ಯ. ದೇಶದ ಒಟ್ಟು 100%ದಲ್ಲಿ 16%, 16.16% ಅಷ್ಟು ಉತ್ತರ ಪ್ರದೇಶದಲ್ಲಿದ್ದಾರೆ. ಅತಿ ಕಡಿಮೆ ಬಂದ್ಬಿಟ್ಟು ಸಿಕ್ಕಿಂನಲ್ಲಿದ್ದಾರೆ.
ಇನ್ನು ಜನಸಂಖ್ಯೆಯ ಬೆಳವಣಿಗೆ ದರ ಅತ್ಯಧಿಕವಾಗಿರೋದು ಮೇಘಾಲಯದಲ್ಲಿ, ಅತಿ ಕಡಿಮೆ ಇರೋದು ಅಂಡಮಾನ್ ನಿಕೋಬಾರಲ್ಲಿ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂತಹ ರಾಜ್ಯ ಕೇರಳ, ಅತಿ ಕಡಿಮೆ ಸಾಕ್ಷರತೆ ಬಿಹಾರ. 2011ರ ಭಾರತದ ಜನಗಣತಿಯ ಆಯುಕ್ತರು ಯಾರಾಗಿದ್ರು ಅಂದ್ರೆ ಸಿ ಚಂದ್ರಮೌಳಿ ಅವರು. ಮೊಟ್ಟ ಮೊದಲನೇ ಗಣತಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಯಾವಾಗ ನಡೆದಿತ್ತು ಅಂದ್ರೆ 1872. ನೆಕ್ಸ್ಟ್ 1951ರಲ್ಲಿ ಸ್ವಾತಂತ್ರ್ಯದ ನಂತರ ಮೊಟ್ಟ ಮೊದಲ ಗಣತಿ ನಮ್ಮ ದೇಶದಲ್ಲಿ ನಡೆದಿತ್ತು. ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ರೌಲಟ್ ಕಾಯ್ದೆಯನ್ನ ಯಾವಾಗ ಅಂಗೀಕಾರ ಮಾಡಿದ್ರು ಅಂತ ಮುಂದಿನ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ 1919. ರೌಲಟ್ ಸತ್ಯಾಗ್ರಹ 1919ರಲ್ಲಿ ಪರಿಚಯಿಸಲಾದ ರೌಲಟ್ ಕಾಯ್ದೆ ವಿರುದ್ಧ ರಾಷ್ಟ್ರೀಯ ಪ್ರತಿಭಟನೆಯಾಗಿತ್ತ. ಇದು ಫೆಬ್ರವರಿ 6, 1919ರಂದು ಅಂಗೀಕಾರ ಮಾಡಿದ್ರು. ಮಹಾತ್ಮ ಗಾಂಧೀಜಿಯವರು ಇದನ್ನ ಸ್ಥಾಪನೆ ಮಾಡಿದಂತವರು. ರೌಲಟ್ ಕಾಯ್ದೆ ಬ್ರಿಟಿಷ್ ಸರ್ಕಾರಕ್ಕೆ ಯಾವುದೇ ಕಾರಣವಿಲ್ಲದೆ ಯಾರನ್ನಾದರೂ ಬಂಧಿಸಲು ಮತ್ತು ಜೈಲಿಗೆ ಹಾಕುವ ಅಧಿಕಾರವನ್ನ ಕೊಟ್ಟಿತ್ತು. ಇದರ ವಿರುದ್ಧವಾಗಿ ಭಾರತದಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ರೌಲಟ್ ಕಾಯ್ದೆಯನ್ನು ನಮ್ಮ ದೇಶದಲ್ಲಿ ಕಪ್ಪು ಕಾಯ್ದೆ ಅಂತ ಕೂಡ ಕರೆದ್ರು. ಏಪ್ರಿಲ್ 6, 1919ರಂದು ಮಹಾತ್ಮ ಗಾಂಧೀಜಿಯವರು ಈ ಒಂದು ಕಾಯ್ದೆ ವಿರುದ್ಧ ಹೋರಾಟ ಮಾಡೋದಾಗಿ ಮತ್ತು ಸತ್ಯಾಗ್ರಹಕ್ಕೆ ಕರೆಯನ್ನ ಕೊಟ್ಟರು. ಈ ಕಾಯ್ದೆಯನ್ನ ಅನುಮೋದಿಸಿದವರು ಯಾರು ಅಂತ ನಿಮಗೆ ಗೊತ್ತಿರ್ಬೇಕಾಗತ್ತೆ. ಬ್ರಿಟಿಷ್ ಅಧಿಕಾರಿ, ಬ್ರಿಟಿಷ್ನ ವೈಸ್ರಾಯ್ ಆದ ಲಾರ್ಡ್ ಜೇಮ್ಸ್ ಫೋರ್ಡ್ ಅನ್ನೋರು ಈ ಒಂದು ಕಾಯ್ದೆಯನ್ನ ಅನುಮೋದನೆ ಮಾಡಿದಂತವರಾಗಿರ್ತಾರೆ. ಇದಿಷ್ಟು ಇಂದಿನ NTPC ಪರೀಕ್ಷೆಯ ಪ್ರಶ್ನೆ ಮತ್ತು ಉತ್ತರಗಳಾಗಿತ್ತು. ಇದರ PDF ಅನ್ನ ನಮ್ಮ ಪೇಡ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಪಡ್ಕೋಬಹುದು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.